ರಾಮಾಯಣ ನಮ್ಮ ದೇಶದ ಅತ್ಯಂತ ಪ್ರಾಚೀನವಾದ ಮಹಾಕಾವ್ಯ. ಅದರ ಬಗ್ಗೆ ಹಿಂದೆ ಅನೇಕರು ಬರೆದಿದ್ದಾರೆ, ಮುಂದೆಯೂ ಅನೇಕ ಜನರು ಬರಿಬಹುದು. ಆದರೆ ಅದರಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು ಪೂರ್ಣ ದೃಷ್ಟಿಯಿಂದ ಈ ಭಾವರಾಮಾಯಣವನ್ನು ಶ್ರೀಗಳವರು ನಮ್ಮ ಉಪಯೋಗಕ್ಕಾಗಿ ಪುಸ್ತಕ ರೂಪದಲ್ಲಿ ಹೊರಗೆ ತರುವ ವ್ಯವಸ್ಥೆ ಮಾಡಿದ್ದಾರೆ. ಇದು ನಿಜವಾಗಿಯೂ ನಮ್ಮೆಲ್ಲರ ಅಹೋಭಾಗ್ಯ. ಯಾಕೆಂದರೆ ನಾವು ಯಾವುದೇ ಒಂದು ವಿಷಯವನ್ನು ಆಮೂಲಾಗ್ರ ವಿಚಾರ ಮಾಡಿ ಅದನ್ನು ಬರೆದ್ರೆ ಅದರಿಂದ ಸಮಾಜಕ್ಕೆ ಉಪಯೋಗ. ಆದರೆ ಸಾಮಾನ್ಯವಾಗಿ ಬರೆಯೋರೆಲ್ಲ ಕಾವ್ಯ ದೃಷ್ಟಿಯಿಂದ ಅಥವಾ ಅವರ ವೈಯಕ್ತಿಕವಾದ ಒಂದು ವಿಚಾರವನ್ನು ಬರೆಯೋದಕ್ಕಾಗಿ ರಾಮಾಯಣವನ್ನು ಅವರು ಬರೆಯೋದುಂಟು. ಆದರೆ ಇಲ್ಲಿ ಹಾಗಲ್ಲ. ಇದು ನಾನು ಆಗಲೇ ಹೇಳಿದ ಹಾಗೆ ಪೂರ್ಣ ದೃಷ್ಟಿ, ಅಪೂರ್ಣವಾದ ದೃಷ್ಟಿ ಅಲ್ಲ. ರಾಮಾಯಣವನ್ನು ಕೆಳಗಿನಿಂದ ನೋಡಿದ್ದಲ್ಲ, ಎಷ್ಟು ಮೇಲಕ್ಕೆ ಹೋಗ್ಲಿಕ್ಕೆ ಸಾಧ್ಯವೋ ಅಷ್ಟು ಮೇಲಕ್ಕೆ ಹೋಗಿ ಅವರ ಅಂತರ್ದೃಷ್ಟಿ ಏನಿದೆ ಅದು ಈ ಭಾವರಾಮಾಯಣದಲ್ಲಿ ಹೊರಗೆ ಬಂದಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗುತ್ತೆ. ಗುರುಗಳ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ನನ್ನ ಅಭಿಪ್ರಾಯವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ.